ಒಂದಂತೂ ಒಂದು ವಿಚಾರ ರೈತರಲ್ಲಿ ಏನೈತಂದ್ರೆ, ಆ ತಳಿ ಹಂಗೈತಿ, ಈ ತಳಿ ಹಿಂಗೈತಿ, ಆ ತಳಿ ಸರಿ ಇಲ್ಲ, ಈ ತಳಿ ಸರಿ ಇಲ್ಲ, ಇದೆಲ್ಲದಕ್ಕಿಂತ ಅನ್ನೋದಕ್ಕಿಂತ ಅದ್ರ ಬದ್ದೆಲ್ಲ ನಾವು ಒಂದು ಸ್ವಲ್ಪ ಅಧ್ಯಯನ ಮಾಡ್ಬೇಕು. ಯಾವ ತಳಿ ಹೆಂಗೆ ಹೆಂಗೆ. ಈಗ ಒಂದು ಸ್ವಲ್ಪ ನಾವು ನೋಡಿ, ಈಗ ಇಳುವರಿ ಹೆಚ್ಚಬೇಕತ್ತೀವಿ, ಮತ್ತು ಒಂದು ಸ್ವಲ್ಪ ರೋಗ ಬತ್ತಿಲ್ಲೋ, ಏ ಹೆಂಗೆ ಬತ್ತು ಹಿಂಗೆ ಬತ್ತು ನೋಡ್ರಿ. ಒಂದೇದು ನಮ್ಮಲ್ಲಿ ಮಾನವನ ಮೇಲೆ ನಿಮ್ಗೆ ಉದಾಹರಣೆ ಕೊಡ್ತೀನಿ ತಗೋರಿ. ಅಗದಿ ಜಿಗತ್ ಕಟ್ಟಕ ಮನುಷ್ಯ ಅಗದಿ ಅಂದ್ರೆ ಅವ ಏನೂ ಇರಂಗಿಲ್ಲ, ಆರಾಮ್ ಇರ್ತಾನ. ಸ್ವಲ್ಪ ದಪ್ಪ ಇದ್ದ ನೋಡ್ರಿ ಹೆಂಗಿರ್ತಾನ, ಒಂದು ಸ್ವಲ್ಪ ಶುಗರೇ ಬೇರೆ, ಮತ್ತೇನಾರು ಬೇರೆ, ಇನ್ನೊಂದು ಇರೋದು ಅದ. ದಪ್ಪ ಐತಂದ್ರೆ ಒಂದು ಏನೋ ಸಮಸ್ಯೆ ಐತೆ ತಿಳ್ಕೊಂಡ್ ಬಿಡೋದು. ಈ ಒಂದು ಏ ಒಂದು ಟೂ ಸಿಕ್ಸ್ ಫೈವ್ ಬದಲ ನಿಮಗೊಂದು ವಿವರಣೆ ಕೊಡ್ತಾನು. ಏ ಟೂ ಸಿಕ್ಸ್ ಫೈವ್ ಏ ಮಗ್ಳು ಚಲೋ ಕೊಡ್ತೈತಿ, ಅದು ಹೊಡಿತೈತಿ, ಇದು ಒಂದೊಂಥದ್ದು ವಿಚಾರ ಐತಿ. ಮೊದಲು ಒಂದೇ ಹೇಳ್ ತಿಳ್ಕೊರಿಲಿ, ಎಲ್ಲಿ ಯಾವ ಕಬ್ಬು ಸ್ವಲ್ಪ ದಪ್ಪ ಒಳಗೆ ಏನು ಹಿಂಗೆ ಅಥವಾ ಮೃದುವರ ಹಿಂಗೆ ಏನು ಇರ್ತೈತಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಇಂಟರ್ನಲ್ ಬೋರರ್ದು ಹೆಚ್ಚಿರ್ತೈತಿ. ಅದಕ್ಕೆ ಸ್ವಲ್ಪ ಹಾಡಿದ ಕಬ್ಬಿಗೆ ಸ್ವಲ್ಪ ಕಡಿಮೆ. ಹಿಂಗಾಗಿ ಏನೈತಿ, ಅದರಿಂದ ನಿಮಗೆ ಚಲೋ ಕೊಡ್ತಿರ್ತೈತಿ ಹೊರತು ಮತ್ತೇನು ಬೇರೆ ಏನು ಅದರಿಂದ ಇರಂಗಿಲ್ಲ. ನೋಡ್ರಿ, ಈಗ ಕಬ್ಬು ಐತಿ ಅಂದ್ರೆ ಅದು ಒಂದು ಸಸ್ಯ ಐತಿ ಅಂದ್ರೆ ಸರಳ ಹೋಗತ್ತಿರ್ತೈತಿ. ಅದನ್ನ ನಾವು ಸರಿಯಾಗಿ ರೀತಿಯಲ್ಲಿ ತಗೊಂಡು ಹೋಗತ್ತಿರ್ತೈತಿ. ಅದನ್ನ ಬರೀ ಚಲೋ ಕೊಡ್ತೈತಿ, ಅದು ಹೊಡಿತೈತಿ, ಇದು ಹೊಡಿತೈತಿ ಅಂತ ಬರೀ ನಮ್ಮಲ್ಲಿ ತಿಳುವಳಿಕೆ ಇಲ್ಲ ಅಂದ್ರೆ ಬೇರೆ ಯಾವ್ದಾರು ತಳಿ ಮೇಲೆ ಹೆಸರು ಇಡೋದು ತಪ್ಪದು. ಹಂಗೇನೇನು ಇರಂಗಿಲ್ಲ, ಮಾಹಿತಿ ನಮ್ಮಲ್ಲಿ ಇರಬೇಕು. ಅದನ್ನ ಒಂದು ಎರಡು ವರ್ಷ ಸ್ಟಡಿ ಮಾಡಬೇಕು. ಇಲ್ಲಪ್ಪ ಬೇರೆದವ್ರ ಕಡೆ ಎಲ್ಲಾರೇ ತಿಳ್ಕೊಬೇಕು ಅದನ್ನ, ಇದು ಹಿಂಗಾಲ ಐತಿ ಹಿಂಗಾಲ ಐತಿ ಅಂದ್ರೆ ಅದು ಒಂದು ಸಜೆಷನ್ ಕೊಡ್ತಾರು. ಇಲ್ಲೇ ಇದ್ರಾಗ ಏನಿಲ್ಲ ರೀ, ಮತ್ತೇನು ಬರಂಗಿಲ್ಲ. ಒಂದನೇದು ಕಾಂಡ್ ಕೊರಕ ಸಣ್ಣ ಸ ಎರಡು ತಿಂಗಳ ತನಕ ಕಾಂಡ್ ಕೊರಕ ಇರ್ತೈತಿ. ಮುಂದೆ ನಿಮಗೆ ನಾಲ್ಕು ತಿಂಗಳ ಮೇಲೆ ಶುರು ಆಗೋದು ಹೆಚ್ಚು ಕಡಿಮೆ ಇಂಟರ್ನಲ್ ಬೋರರ್ ಅಂದ್ರೆ ಏನು ಕಬ್ಬ ಕೊರಕ ಇರ್ತೈತಲ್ಲ, ಇದ ರೀ. ಇದನ್ನ ಸ್ವಲ್ಪ ನಿವಾರಣೆ ಮಾಡ್ಕೊಂಡು ಇದ್ರ ಬದಲು ಮತ್ತೆ ಮುಂದೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಇಂಟರ್ನಲ್ ಬೋರರ್ ಇದನ್ನ ಅಷ್ಟು ಈಜಿ ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತ ಇದು ಇಳುವರಿ ಮೇಲೆ ಭಾಳ ಪರಿಣಾಮ ಬೀರ್ತೈತಿ ಅದು. ನಿಮ್ಗೆ ಇಳುವರಿ ಜಾಸ್ತಿ ತಗೊಂಡು ಏನು ಹೋಗ್ಬೇಕಂತ ನೀವೇನು ವಿಚಾರ ಮಾಡ್ತಿರ್ತಿರಲ್ಲ, ಇಲ್ಲೇ ಐತಿ ನಿಮಗೆ ನಡು ಕಬ್ಬು ತೋತಾದಿಂದ ಮ್ಯಾಗಿನ ಗ್ರೋತನ ಬಂದ್ ಆಗಿಬಿಡ್ತೈತಿ, ಮೊದಲು ಚಲೋಕ್ ಬರ್ಲಾಕತ್ತೈತಿ. ಹಿಂಗಾಗಿ ಅದನ್ನ ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಗೊಬ್ಬರ ಹಾಕೋದು ಕಡಿಮೆ ಮಾಡ್ರಿ, ನಡಿತೈತಿ. ಆದ್ರೆ ಇದನ್ನ ಇದಕ್ಕೆ ಇದಕ್ಕೆ ಏನು ಟ್ರೀಟ್ಮೆಂಟ್ ಮಾಡುತ್ತೆ ಅದನ್ನ ಮಾಡುತ್ತೆ ಬರ್ರಿ. ಇದನ್ನ ಇದು ಸುಳಿ ಕೊರಕಿದ್ದು ನೀವು ನೆಗ್ಲೆಕ್ಟ್ ಮಾಡಿ ಏನೋ ಸಾಂದ್ ಇರ್ತೈತಿ ಆ ಟೈಮ್ದಾಗ, ಅದು ನಡಿತೈತಿ ಅದು. ಅಂದ್ರೆ ಮತ್ತೆ ನಿಮ್ಗೆ ಟಿಲ್ಲರ್ ಜಾಸ್ತಿ ಹಾಕಿರ್ತೈತಿ, ಅದ್ರದ್ದೊಂದು ಕ್ರಿಯೆ ಬೇರೆ ಐತಿ. ಇದು ಮಾತ್ರ ಹಂಗೆ ಮಾಡಬೇಡ್ರಿ. ಅದು ಇದು ಮಾಡ್ತಿದ್ರೆ ಎಲ್ಲ ನಿಮ್ಮದು ಬೆಳೆನ ಅರ್ಧಕ್ಕೆ ಅರ್ಧ ನಿಮ್ಗೆ ಇಳುವರಿ ಒಳಗೆ ನಾಶ ಆಗ್ತೈತಿ. ವಿಚಾರ ನೋಡ್ಕೊಂಡು ಇದನ್ನ ಇದ್ರ ಬದಲು ತಿಳ್ಕೊಂಡ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ. ಮತ್ತು ಒಂದು ನಿಮ್ಮ ಒಂದು ವಿಷಯ ತಗೊಂಡು ಬಂದೆ ನಿಮ್ಗೆ. ಇದು ಯಾವುದು ಇಂಟರ್ನೋಡ್ ಬೋರರ್ ಅಂದ್ರೆ ಏನ ಕಬ್ಬು ಕೊರತೆ ಆಗ್ತೈತ್ರಲ್ಲ, ಮ್ಯಾಲ ನಿಮ್ಗೆ ಕಬ್ಬು ನಾಲ್ಕು ತಿಂಗಳ, ಐದು ತಿಂಗಳ, ಆರು ತಿಂಗಳ, ಎಂಟು ತಿಂಗಳ, ಹತ್ತು ತಿಂಗಳ ಈ ಟೈಪ್ ಏನು ಕಬ್ಬಿಗೆ ಸೈಡ್ ನಿಮ್ಗೆ ಇದು ಬರ್ತೈತಿ ನೋಡ್ರಿ, ಯಾವುದು ಸುಲಂಗಿ ಸುಲಂಗಿ ಎತ್ತಾರಲ್ಲ, ಸುಲಂಗಿ ರೀ. ಅದು ಎದರಿಂದ ಬರ್ತೈತಿ ಅಂದ್ರೆ ರೀ, ಈಗ ಫಸ್ಟಕ್ಕೆ ನೀವು ನೋಡ್ರಿ, ಈಗ ಅರವತ್ತು ದಿವಸ ತನಕ ಏನು ಬರ್ತೈತಿಲ್ಲ ನಿಮ್ಗೆ, ಅದು ಕಾಂಡ ಕೊರಕಿರ್ತೈತಿ. ನೆಕ್ಸ್ಟ್ ಏನಂತ ನಿಮ್ಗೆ ಬರೋದು ಇಂಟರ್ ನೋಡೋದು ಬೋರರ್. ಅದು ಕಬ್ಬು ಕೊರಕಂದ್ರೆ ಈಗ ನಿಮ್ಮ ಮ್ಯಾಲ ರೀ ಅದು ತೂತು ಮಾಡ್ತಿಲ್ಲೋ ಆ ಕಳಲ್ ತಿನ್ನಕ್ಕೆ ಹೋಗ್ತಿರ್ತೈತಿ ಅದು ನೋಡಿ ಸೆಂಟ್ರ್. ಹಿಂಗಾಗಿ ಏನೈತಿಲ್ಲ ಅದು ನಿಮ್ಗೆ ಹೆಚ್ಚು ಕಡಿಮೆ ತೊಂಬತ್ತು ದಿವ್ಸನ್ಯಾಗ ಬರುವಂಥದ್ದು ಅದೊಂದು ಇದ್ರ ಅದು ಅದೊಂದು ಕೀಟ ಅದ. ನಿಮ್ಗೆ ಎಲ್ಲಿ ತನಕ ಇರ್ತೈತಿ ಅದು ಹೆಚ್ಚು ಕಡಿಮೆ ನಿಮ್ಗೆ ಕಬ್ಬು ಕಟಾವು ಮಾಡೋ ತನಕ ಅದು ಬರ್ತಿರ್ತೈತಿ. ಅದಕ್ಕೆ ಅಂತ ಕೆಲವೊಂದು ಸಜೆಷನ್ ಅದಾವು. ಒಂದೇದು ಹೇಳ್ಬೇಕಂದ್ರೆ ನೀವು ಫಸ್ಟ್ ಸ್ಟೆಪ್ದಾಗ ನೀವು ಕಡ್ಯಾಕ್ ಮಾಡ್ಕೊಳ್ಳೋರಿದ್ರಲ್ಲೋ ಅದಕ್ಕೆ ಏನೈತಿ ಇದು ರೋಗರ ಅಥವಾ ಟಾಪ್ಗರ ತಂದು ಬರ್ತೈತಿ ನೋಡ್ರಿ. ಅದನ್ನ ಬೇಕಾದ್ರೆ ನೀವು ಸ್ಪ್ರೇ ಮಾಡ್ಕೋರಿ. ಅದನ್ನ ಎಲ್ಲಿ ನಿಮ್ಗೆ ಎಲ್ಲಿ ತನಕ ಸ್ಪ್ರೇ ಮಾಡೋಕ್ಕಾಗಲ್ಲಿ ಅಷ್ಟು ಮಾಡ್ರಿ. ಅದು ಯಾವತ್ತೂ ಇರೋದಾರ ಹಿಂದೆ ಇವತ್ತು ಮಾಡಿದೆವು ಇನ್ನೇನು ಮುಂದೆ ಬರಂಗಿಲ್ಲ ಅನ್ನಂಗಿಲ್ಲ. ನೀವು ಎಲ್ಲಿ ತನಕ ಹೊಡಿತೀರಿ ಹೊಡ್ರಿ ಅಂತ. ಮತ್ತೆ ಇನ್ನೊಂದು ಏನು ಮಾಡ್ರಿ, ಕಬ್ಬ ಆರು ಏಳು ತಿಂಗಳಾದ್ಮೇಲೆ ನೀವು ರೌಂದಿ ಹೀರಿರಿ. ಅಲ್ಲಿ ಇದು ಏನಾಗ್ತೈತಿ ಅಂದ್ರೆ ಇದು ರೌಂದಿ ಬಿಟ್ಟರಲ್ಲ ಅಲ್ಲಿ ಏನಂತಿ ಮೆಟ್ಟ ಹಾಕೊಂಡ್ಬಿಡ್ತೈತಿ. ಅದು ಮೆಟ್ಟ ಹಾಕೊಂಡು ಅಂತ ಅಲ್ಲೇ ಕೂತು ತಿನ್ನೋದು ಅಲ್ಲೇ ಇದು ಮಾಡೋದು ಮಾಡಾಕತ್ತೈತಿ. ನೀವು ಏನಂತಿ ಮಗಳು ಚಿಲ್ಕ ಹೊಡಿತು ಅದು ಹೊಡಿತೈತಿ ನೀವು ಅನ್ಕೋತ ಕೂತಿರ್ತೀರಿ. ನೀರು ಬೇಡ ಹೆಚ್ಚು ಚಿಲ್ಕ ಹೊಡಿತು, ಇವ್ರ್ಯಾರಿಗೇನು ಹೆಚ್ಚು ನೀರು ಚಿಲ್ಕ ಹೊಡಿತೈತೆ ಅದಿರ್ತೀರಿ. ಹಂಗೇನೇನು ಇರಂಗಿಲ್ಲ, ತಪ್ಪು ಎಲ್ಲದ್ರಿಂದ ಇರ್ತಾವಿಲ್ಲ ಅನ್ನಂಗಿಲ್ಲ. ಆದ್ರೆ ಮೇನ್ ಇಂಪಾರ್ಟೆಂಟ್ ಇದರಿಂದ ಆಗಿರ್ತೈತಿ. ನೀವು ಬೇಕಾದ್ರೆ ಚಿಲ್ಕ ಹೊಡೆದ್ರ ಕಬ್ಬ ಮ್ಯಾಲೆ ನೋಡ್ರಿ ನೀವು, ಅಲ್ಲೊಂದು ತೂತು ಇರತೈತಿ, ಅಲ್ಲಿ ತೂತು ಮಾಡಿರ್ತೈತಿ. ಹಿಂಗಾಗಿ ಇಂಟ್ರ್ ನೋಡಿ ಬರೋರು ಇರ್ತೈತಿ. ಮತ್ತು ಇಲ್ಲಪ್ಪ ನಾವು ಇಲ್ಲ ಸ್ಪ್ರೇ ಮಾಡೋಕ್ಕಾಗಂಗಿಲ್ಲ, ಮತ್ತು ಹೆಂಗೆ ಮಾಡೋದು ಅಂತ ವಿಚಾರ ಮಾಡೋದ್ರಲ್ಲ. ಈಗ ಪಲ್ಟಿಯಾರ ಅದನ್ನು ಸಿಗ್ತೈತಿ. ಪಲ್ಟಿಯಾರ ಈಗ ಅದೇನು ಕೊರೋಜನ್ ಅಂತಾರಲ್ಲ, ಅದ ಕಂಟೆಂಟ್ ಇದ್ದಿದ್ದನ್ನು ಸಿಗ್ತಾವೆ. ಪಲ್ಟಿಯಾರ ಸಿಗ್ತೈತಿ, ಬೇರೆ ಬೇರೆ ಕಂಪ್ನಿ ಇರ್ತಾವೆ, ಹೆಚ್ಚು ಕಡಿಮೆ ರೇಟ್ನಾಗ ಅದಾವ. ನಾಲ್ಕುನೂರು ಐದುನೂರು ಆರುನೂರು ಏಳ್ನೂರು ಎಂಟುನೂರು ತನಕ ಈ ರೀತಿ ಅದಾವ ರೀ. ಒಂದು ನಾಲ್ಕು ಕೆ ಜಿ ಬರ್ತೈತಿ ಒಂದು ಎಕರೆಗೆ ಹಾಕೋದು. ಗೊಬ್ಬರ ಜೋಡಿ ಕೂಡಿಸಿ ಹಾಕ್ರಿ. ಇಲ್ಲಪ್ಪ ಅಂತಂದ್ರೆ ನೀವು ಸ್ಪ್ರೇ ಕೊಡೋರ್ದಿಲ್ಲ, ನಿಮ್ಗೆ ಯಾವಾಗ ಬೇಕು ಅವಾಗ ಈಗ ಕೊರಜನ್ ಅಂತ ಇರ್ತೈತಿ, ಅದನ್ನ ಹೊಡ್ರಿ. ಇಲ್ಲಪ್ಪ ಅಷ್ಟೇನು ಬೇಡ ಕಡಿಮೆ ಒಳಗೆ ಮಾಡ್ತನಂದ್ರಲ್ಲೋ ರೋಗಾರ ತಂದು ಸಿಗ್ತೈತಿ, ಅದನ್ನು ಬೇಕಾದ್ರೆ ಮಾಡಿರಿ. ಮಾಡ್ಕಿಸಿಂದ ನೀವು ನಿವಾರಣೆ ಮಾಡ್ಕೋರಿ. ಇಷ್ಟು ಮಾಡಿರಿ. ಮಾಡಿ ಮುಂದೆ ಏನಾರ ಮತ್ತೆ ನಿಮ್ಗೆ ಏನು ಸಮಸ್ಯೆ ಇದ್ದವು ಮತ್ತು ನಾನು ನಿಮ್ಮ ಗ್ರೂಪ್ನಾಗ ಅಲ್ಲಿ ಇಲ್ಲಿ ತಿಳ್ಕೊಂಡು ನಿಂತು ಮತ್ತೊಂದು ವಿಷಯ ತೊಗೊಂಡೆ ಮತ್ತೆ ನಿಮ್ಗೆ ನೆಕ್ಸ್ಟ್ ಮತ್ತೆ ಭೇಟಿ ಆಗಿಬಿಡ್ತೀನಿ. ನಮಸ್ಕಾರ.